ಯನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಬೂತಾಯಿ ಇದೆ, ನನಗೆ ಒಬ್ಬನಿಗೆಲ್ಲ ಸಾಕಾಗುತ್ತೆ ಇದು. ಚಿಕ್ಕ ಚಿಕ್ಕ ಬೂತಾಯಿ ನೀವು ನೋಡ್ತಾ ಇರ್ಬೋದು. ಹಾಕಿ ಡ್ರೈ ಫ್ರೈ ಮಾಡ್ಕೋಬೇಕು. ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ, ಇಷ್ಟಾಗಿದ್ದರೆ ಸಾಕು. ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಡಬೇಕು, ಅವಾಗ ಕರೆಕ್ಟ್ ಆಗುತ್ತೆ. ಬೂತಾಯಿ ಪುಳಿ ಮುಂಚೆ ರೆಡಿ ಆಯಿತು. ಫ್ಲೇಮನ್ನು ಆಫ್ ಮಾಡ್ತಿದ್ದೇನೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Hi friends, good morning, welcome back to our YouTube channel. ಇವತ್ತು ಸ್ಯಾಟರ್ಡೇ, ರಜೆ ಇದೆ, ವಾರದ ರಜೆ. ಇವತ್ತು ನಾನು ಅಡುಗೆ ಮಾಡಬೇಕೀಗ. ಏನು ಮಾಡ್ತಿದ್ದೇನೆ ಅಂದರೆ, ಇವತ್ತು ಬೂತಾಯಿ ತಂದಿದ್ದೇನೆ, ಸಣ್ಣ ಸಣ್ಣ ಬೂತಾಯಿ. ಅದರ ಪುಳಿಮುಂಚಿ ಮಾಡಬೇಕು. ಬೂತಾಯಿ ಪುಳಿಮುಂಚಿ ಒಳ್ಳೆಯದಾಗುತ್ತೆ. ಮ್ಯಾಂಗ್ಳೂರು ಕಡೆ ಎಲ್ಲ ಜಾಸ್ತಿಯಾಗಿ ಮಾಡ್ತಾರೆ ಬೂತಾಯಿ ಪುಳಿಮುಂಚಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಇವತ್ತು ಮಾಡಬೇಕು. ಬೂತಾಯಿಯನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಬೂತಾಯಿ ಇದೆ, ನನಗೆ ಒಬ್ಬನಿಗೆಲ್ಲ ಸಾಕಾಗುತ್ತೆ ಇದು. ಚಿಕ್ಕ ಚಿಕ್ಕ ಬೂತಾಯಿ ನೀವು ನೋಡ್ತಾ ಇರ್ಬೋದು. ಮೊದಲಿಗೆ ಮಸಾಲವನ್ನು ಡ್ರೈ ಫ್ರೈ ಮಾಡ್ಕೋಬೇಕು. ಅದಕ್ಕಾಗಿ ನಾನು ಒಂದು ಸ್ಟವ್ ಮೇಲೆ ಫ್ರೈ ಪ್ಯಾನನ್ನು ಇಟ್ಟು ಅದರ ಫ್ಲೇಮನ್ನು ಮೀಡಿಯಮಲ್ಲಿ ಇಡ್ತಿದ್ದೇನೆ. ಫ್ರೈ ಪ್ಯಾನ್ ಬಿಸಿಯಾದ ನಂತರ ಕೆಂಪು ಮೆಣಸು ಸೇರಿಸಿದ್ದೇನೆ. ನಾನಿಲ್ಲಿ 10 ಪೀಸ್ ತಗೊಂಡಿದ್ದೇನೆ ಕೆಂಪು ಮೆಣಸು. ಇದನ್ನು ಡ್ರೈ ಫ್ರೈ ಮಾಡಬೇಕು. ಸಾಕು ಫ್ರೈ ಆಗಿದ್ದು. ಇವಾಗ ಅದೇ ಫ್ರೈ ಪ್ಯಾನ್ಗೆ ಕೊತ್ತಂಬರಿಯನ್ನು ಸೇರಿಸ್ತಿದ್ದೇನೆ. ಮೆಂತೆ ಸ್ವಲ್ಪ, ಓಮ ಸ್ವಲ್ಪ, ಜೀರಿಗೆ ಸ್ವಲ್ಪ, ಹಾಕಿ ಡ್ರೈ ಫ್ರೈ ಮಾಡ್ಕೋಬೇಕು. ಸಾಕು ಫ್ರೈ ಆಗಿದ್ದು. ಇವಾಗ ಇದೇ ಫ್ರೈ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಸೇರಿಸ್ತಿದ್ದೇನೆ. ಆಯಿಲ್ ಬಿಸಿ ಆಯಿತು. ಇವಾಗ ಅದಕ್ಕೆ ಒಂದು ಈರುಳ್ಳಿಯನ್ನು ಸೇರಿಸ್ತಿದ್ದೇನೆ ಕಟ್ ಮಾಡಿ. ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಬಂತು. ಇವಾಗ ಅದಕ್ಕೆ ಬೆಳ್ಳುಳ್ಳಿ ಸೇರಿಸ್ತಿದ್ದೇನೆ, 4 ಸಲ ಫ್ರೈ ಮಾಡ್ಕೋಬೇಕು.
ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇಲ್ಲಾಂದರೆ ಸಿಡಿಯುತ್ತಲ್ಲ ಹಂಗೆ ಫ್ರೈ ಮಾಡಿದರೆ, ಅದಕ್ಕಾಗಿ ಕಟ್ ಮಾಡಿ ಇದನ್ನು ಫ್ರೈ ಮಾಡ್ತಾಯಿದ್ದೇನೆ. ಸ್ವಲ್ಪ ಫ್ರೈ ಆದರೆ ಸಾಕು, ಗ್ರೈಂಡ್ ಮಾಡಲಿಕ್ಕೆ ಈಗ ಸಾಕು. ಫ್ಲೇಮನ್ನು ಆಫ್ ಮಾಡ್ತಿದ್ದೇನೆ. ಸ್ವಲ್ಪ ಹೊತ್ತು ತಣೀಲಿಕ್ಕೆ ಇಡ್ತಿದ್ದೇನೆ. ತಣಿದ ಮೇಲೆ ಗ್ರೈಂಡ್ ಮಾಡಬೇಕು. ಈಗ ಫ್ರೈ ಮಾಡಿದ ಮಸಾಲವನ್ನೆಲ್ಲ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೀರಲ್ಲಿ ಹಾಕಿಟ್ಟಿದ್ದೆ ಸ್ವಲ್ಪ ಹೊತ್ತು, ಅದನ್ನು ಸೇರಿಸ್ತಿದ್ದೇನೆ. ಪುಳಿ ಮುಂಚೆ ಅಂದರೆ ಹುಣಸೆ ಹುಳಿ ಮೈನು. ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟಾಗಿದ್ದರೆ ಸಾಕು. ಬೂತಾಯಿ ಪುಳಿ ಮುಂಚಿ ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಈರುಳ್ಳಿ ಒಂದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಹೆಸರು ಒಂದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬೂತಾಯಿ ಪುಳಿ ಮುಂಚಿ ಮಾಡಲು ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟಿದ್ದೇನೆ. ಪಾತ್ರೆ ಬಿಸಿದ ನಂತರ ತೆಂಗಿನೆಣ್ಣೆ ಸೇರಿಸ್ತಿದ್ದೇನೆ. ಕರಿಬೇವು ಸೊಪ್ಪನ್ನು ಸೇರಿಸ್ತಿದ್ದೇನೆ. ಸಾಸಿವೆ ಸ್ವಲ್ಪ, ಈರುಳ್ಳಿ ಸೇರಿಸ್ತಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಿದ್ದೇನೆ. ಉಪ್ಪು ಸ್ವಲ್ಪ, ಅರಿಶಿನ ಹುಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲನ್ನು ಸೇರಿಸ್ತಿದ್ದೇನೆ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೀರು ಸೇರಿಸ್ಕೋಬೇಕು. ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಸೇರಿಸ್ತಿದ್ದೇನೆ. ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಬೇಕು. ಮಸಾಲೆ ಚೆನ್ನಾಗಿ ಕುದಿ ಬರಬೇಕು.
ಇರ್ಬೋದು ನೀವು, ಮಸಾಲ ಚೆನ್ನಾಗಿ ಕುದಿ ಬರ್ತದೆ. ಇವಾಗ ಇದಕ್ಕೆ ಮೀನನ್ನು ಸೇರಿಸ್ಕೋಬೇಕು. ಮೀನು ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬರ್ತಿದೆ, ಮೀನು ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಡಬೇಕು, ಅವಾಗ ಕರೆಕ್ಟ್ ಆಗುತ್ತೆ. ಬೂತಾಯಿ ಪುಳಿಮುಂಚಿ ರೆಡಿ ಆಯಿತು. ಫ್ಲೇಮನ್ನು ಆಫ್ ಮಾಡ್ತಿದ್ದೇನೆ. ನೀವು ನೋಡ್ತಾ ಇರ್ಬೋದು ಬೂತಾಯಿ ಪುಳಿಮುಂಚಿ ಹೇಗೆ ಬಂದಿದೆ ಅಂತ.